ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವು. ಹಿಂಗಾರಿ ಮಧ್ಯಮ ಫಲ ಐತಿ. ಆದ್ರೂ ಕಂಬಳಿ ದೇಶಕ್ಕ ಬರ ಐತೆ. ಆ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ. ಆ ದಿಕ್ಕಿಗೆ ದೇಶದೊಳಗ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬೀಳ್ತೈತಿ ದೇಶದೊಳಗ. ಕೈ ಬಳೆ ಒಡೆದಾವು, ಕಣ್ಣೀರ ಉದುರ್ಯಾವು. ಗೂಢಾರ್ಥ ಅಜ್ಜಂದ ಕೆಲವೊಂದ್ ಕಡೆ ತಂತ್ರ ಅತಂತ್ರ ಆಗತ್ತಂತ ಹೇಳಿ ನಮ್ಮ ಮತ್ತೆ. ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಕಲಿ ಪುರುಷನ ಆಟ ಬಾಳ ಕೆಟ್ಟ ಐತಿ. ಮುಂದೆ ಕಲಿ ಪುರುಷನ ಆಟ ಬಾಳ ಕೆಟ್ಟ ಐತಿ. ಪಡವಲ ದಿಕ್ಕಿಗೆ ತ್ರಾಸ ಐತಿ, ಪಡವಲ ದಿಕ್ಕಿಗೆ ತ್ರಾಸ ಐತಿ. ಜೋಳ, ಕಡ್ಲಿ, ಕಾಳು, ಬೆಳೆ, ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಐತೆ ನಮ್ಮ ಮುತ್ತೆ. ಆ, ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು, ನೀತಿಯಿಂದ ನಿಜ ರೂಪ ತೋರತೈತೆ ಅಂತ ಹೇಳಿ ನಮ್ಮ ಮುತ್ಯ. ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಐತಿ. ಪೀತ ನಾಶ ಆಗತ್ತಂತ ಹೇಳಿ ನಮ್ಮ ಮುತ್ಯ. ಈ ಸಾರಿ ಪೀತ ನಾಶ ಆದೀತ, ಭೂಕಾಂತಿ ನಡಗೀತ, ಗಾಳಿ ಸುನಾಮಿ ಆದೀತ. ಹ್ಮ್. ಏಪ್ರಿಲ್ನಿಂದ ಆಗಸ್ಟದಲ್ಲಿ ಪಾಪ ಕೈ ಮೀರಿ ಹೊಕ್ಕತ್ತಂತೆ. ಏಪ್ರಿಲ್ನಿಂದ ಆಗಸ್ಟ್ ಒಳಗೆ ಪಾಪ ಕೈ ಮೀರಿ ಹೊಕ್ಕತಿ. ಮುಂದ ಸೃಷ್ಟಿ ಮುಂದ ದುಃಖ ನಷ್ಟ, ಲೋಕಕ್ಕ ಬಹಳ ಕಷ್ಟ ಐತಂತ.